ನಿನಗೆ ನಡಿಲಿಕ್ಕೆ ಆಗುವುದಿಲ್ಲ.
ಹೌದೇ?
ನಡೆಯುವಾಗಲೇ ವಕ್ರ ವಕ್ರವಾಗಿ ಬರುವವಳು ನೀನು. ಮತ್ತೆ ಓಡುತ್ತಾ ಬಂದ್ರೆ ನೋಡ್ಲಿಕ್ಕಾಗ್ತದೇನೆ?
ಆಚೆ ಈಚೆ ಇದ್ದದ್ದೆಲ್ಲ ಬಿದ್ದು ಹೋಗ್ತದೆ.
ಏನಷ್ಟು ಅವಸರ, ಚಿಗರೆಯ ಹಾಗೆ ಜಿಗಿತಾ ಜಿಗಿತಾ ಓಡೋಡಿ ಬಂದಿಯಲ್ಲ,
ಅಂಥದ್ದು ಆಗಿ ಹೋಯ್ತೆ.
ಏನೇ?
ಅಲ್ದಿದ್ರೆಲ್ಲ ಓಡು. ನಿನಗೆ ನೋಡು, ಒಂದು ತಿಳಿದ್ರೆ ಎರಡು ತಿಳಿಯುವುದಿಲ್ಲ, ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ, ಒಂಬತ್ತು ತಿಳಿದವ್ರು ಒಂದು ನಿನಗೆ ಹೇಳುವುದಿಲ್ಲ.
ಆ ಹ್ಮ್ ಒಂದನ್ನು ಒಂಬತ್ತು ಮಾಡಿ ಹೇಳುವುದಕ್ಕೆ ನೀನಿದ್ದೀಯಲ್ಲ, ಮತ್ತೆ ಯಾಕೆ ನನಗೆ ತಿಳಿಬೇಕು?
ಹಾಂ, ಎಲ್ಲ ಒಂದಕ್ಕೊಂಬತ್ತು ಮಾಡುವಳು ನಾನು ಅಲ್ಲ,
ಒಂದು ವಿಚಾರವನ್ನು ಒಂಬತ್ತು ರೀತಿಯಲ್ಲಿ ಹೇಳುವ ಸಾಮರ್ಥ್ಯ ನಿನಗುಂಟು.
ವಿಸ್ತಾರವಾಗಿ ಹೇಳುವವಳು.
ಹೊರಗಡೆ ಏನಾಗುತ್ತದೆ ಏನು ಹೋಗುತ್ತದೆ ಎನ್ನುವುದನ್ನು ಸೂಕ್ಷ್ಮವಾಗಿ ತಿಳಿದು ಬಂದಾಡುವವಳೇ ನೀನು.
ಹೌದೇ?
ನನ್ನ ಆಪ್ತ ಸಖಿಯಲ್ವೇನೆ ನೀನು?
ನಿನಗೆಲ್ಲ ವಿಚಾರ ಹೇಳುವಳು ನಾನೇ.
ಆ
ಹೇಳಬೇಕಾದವ್ರು ಹೇಳುವುದಿಲ್ಲ, ನಾವಾದರೂ ಹೇಳಬೇಕಾಯ್ತಲ್ಲ.
ಅಂಥದ್ದೇನೇ ಅದು?
ನೋಡು, ನಾನು ಪ್ರತಿನಿತ್ಯ ಬರುವುದು ಒಳದಾರಿಯಲ್ಲೇ, ನಿನಗೆ ಗೊತ್ತುಂಟಲ್ಲ.
ಆ ಆ ಏ, ಹೆಣ್ಣು ಮಕ್ಕಳು ಒಳದಾರಿ ಹಿಡಿಯುತ್ತಾರೇನೆ? ಅದು ಒಳ್ಳೇದಲ್ಲ.
ಸ್ವಲ್ಪ ಸುಮ್ಮನೆ, ನಾನು ರಾಜಮಾರ್ಗದಲ್ಲೇ ಬರ್ತಿದ್ದೆ, ಆದರೆ ಈ ಪ್ರಾಯದ ಗಂಡು ಮಕ್ಕಳ ಕಾಟ.
ಆ ಆ ಏನ್ ತಮಾಷೆ ಮಾಡ್ತಾ ಇದ್ದೀಯಾ?
ಏನೇ?
ನಿನಗೆ ಅವರು ಖಾತೆ ನೀಡಿದ್ರ?
ಅಯ್ಯೋ, ಅದು ನನಗೆ ಮದುವೆ ಆಗ್ಲಿಲ್ಲ ಅಂತ ಗೊತ್ತಾಗಿ ಹೋಗಿದೆ ನೋಡು.
ಅಯ್ಯೋ, ಗಂಡು ಮಕ್ಕಳಿಗೆ ಬಂದ ಬರಗಾಲವೇ, ಹೋಗಿ ಹೋಗಿ ನಿನಗೆ ಕಾಟ ಕೊಟ್ರಲ್ಲ.
ಈ ಅಪ್ಪ ಭಾರಿ ತಾಪತ್ರಯದಲ್ಲಿದ್ದಾರೆ ಗಂಡು ಮಕ್ಕಳು ಇತ್ತೀಚೆಗೆ.
ಹೌದಾ?
ಹಾಗಾಗಿ
ಅಲ್ಲ, ನಿನಗೆ ತಾಪತ್ರೆ ಕೊಡ್ತಾರಂತಾದ್ರೆ ಅವರು ತಾಪತ್ರೆಯಲ್ಲಿದ್ದಾರೆ ಅಂತ ಆಯ್ತು.
ಗಂಡು ಮಕ್ಕಳಿಗಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ನನ್ನ ಕಂಡ್ರೆ ಹೊಟ್ಟೆ ಕಿಚ್ಚು.
ಮತ್ತೆ ನಿನ್ನನ್ನು ನೋಡಿದ್ರೆ ಯಾಕೆ?
ಹಾ, ಅಂದ್ರೆ ನನಗಿದು ಒಂದು ಉಂಟಲ್ಲ, ಅದು ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚು.
ಓಹೋ, ಹೌದಾ?
ಅಂದ್ರೆ ನನಗದು ಹೊಟ್ಟೆ ಹೆಚ್ಚುಂಟು ನೋಡು, ಅವರಿಗಿಲ್ಲ.
ಸುಮ್ಮನಿರೇ, ಅದಿದ್ರೆ ಅದು ವಿಕಾರ ಅಂತ ಆಗುತ್ತದೆ.
ಹಾ, ಸುಮ್ಮನಿರೇ.
ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವುದುಂಟಾ?
ಎಲ್ಲವರು ಗೋಪುರ ಬಂತು ಗೋಪುರ ಬಂತು ಅಂತ ಹೇಳಿ, ತೇರ್ ಬಂತು ತೇರ್ ಬಂತು ಅಂತ ಹೇಳ್ತಾರೆ.
ಹಾ ಹಾ,
ಹಾಗಾಗಿ ನಾನು ಒಳದಾರಿಯಲ್ಲೇ ಬರುವುದು ಹೆಚ್ಚು.
ನೋಡು, ದೇವಸ್ಥಾನಕ್ಕೆ ಕಳಶ ಇರುವುದಿಲ್ವಾ?
ಹ್ಞೂ, ಹೌದು.
ನಿನ್ನ ದೇಹವೆನ್ನುವಂತಹ ದೇಗುಲಕ್ಕೆ ಅದೊಂದು ಕಳಶ ಇದ್ದಾಗೆ, ಅದಕ್ಕೊಂದು ಚಿನ್ನದ ಹೊದಿಕೆ ಹಾಕಿದ್ರೆ ಬ್ರಹ್ಮ ಕಳಶ ಮಾಡಿದಾಗೆ ಆಗ್ತದೆ.
ಹಾಂ ಹಾಂ, ನೀವು ಅದಷ್ಟೊಂದು ಮಾಡಿಬಿಡು, ಮನೆ ಕುತ್ತಿಗೆಗೆ ಹಗ್ಗ ಹಾಕಿ ನಾಲ್ಕು ಜನ ಹಿಡಿದು ಎಳೀತಾರೆ.
ಹಾ ಹೌದು, ಅದೊಂದು ಉತ್ಸವ ಆಗ್ಲಿ.
ಸ್ವಲ್ಪ ಸುಮ್ಮನಿರೇ, ಅದೆಲ್ಲ ಬೇಡ, ಈಗ ಆಗುವುದೇ ಸಾಕು.
ಹಾ, ಮಂತರ ಉತ್ಸವ.
ಹೇಮಂತರ ಉತ್ಸವ, ಅದೊಂದು ಉತ್ಸವ.
ಅದು ಉತ್ಸವ ಇರ್ಲಿ, ಈ ಉತ್ಸಾಹ ಏನು ಅಂತ.
ಹಾಂ, ಅಂದರೆ ನಾನು ಅದು ಒಳದಾರಿಯಲ್ಲಿ ಬಂದರೆ ವಿಷಯ ಸಂಗ್ರಹ ಆಗುವುದು ಹೆಚ್ಚಿಗೆ.
ಹಾ ಹಾ,
ಎಲ್ಲ ಈ ಗುಟ್ಟಿನ ವಿಚಾರ ನಡೆಯುವುದು ಎಲ್ಲ ಒಳದಾರಿಯಲ್ಲೇ.
ಹೌದಾ?
ಹೌದೌದು,
ಏನೋ ನಿನಗೆ ಅದ್ರ ಬಗ್ಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಸ್ವಲ್ಪ ಓಣಿ ಓಣಿ ತಿರುಗಬೇಕೆ, ಗೊತ್ತಾಗ್ತದೆ.
ಸುಮ್ಮನೆ ನಿನ್ನ ಹಾಗೆ ನಾನು ತಿರುಗ್ಲಿಕ್ಕಾಗ್ತದೆ.
ಇರಲಿ ಬಿಡು, ನಾನೇ ಹೋಗ್ತೇನೆ. ಬೇಡ, ನಾನೇ ಹೋಗ್ತೇನೆ ಬಿಡೆ.
ಆ ಏನು ಹೋದೆ, ಏನಾಯ್ತು?
ಬರುವಾಗ ಅಲ್ಲಿ ನೋಡ್ತೇನೆ, ನಿಮ್ಮ ಅಂತರಂಗ ಭವನ ಉಂಟು ನೋಡು,
ಹ್ಮ್, ಎಲ್ಲಿ?
ಅಲ್ಲಿ ಒಳದಾರಿಯಲ್ಲಿ.
ಅಯೋಧ್ಯೆಯಲ್ಲಿ ಅಂತರಂಗ ಭವನ ಇದೆಯೇನೆ?
ಹಾ, ಓ, ನಿನಗೆ ಎಂತೆಂತ ಉಂಟು ಈ ಅರಮನೆಯಲ್ಲಿ ಅಂತಲೇ ಗೊತ್ತಿಲ್ಲ.
ನನಗೆ ವಿಚಾರವೇ ಗೊತ್ತಿಲ್ಲ. ನೋಡು, ಯಾವುದೇ ಒಂದು ವಸ್ತುವಾಗ್ಲಿ ವ್ಯವಸ್ಥೆ ಆಗ್ಲಿ ಅದನ್ನು ಆಗಾಗ ಆಗಾಗ ಬಳಸ್ತಾ ಇದ್ರೆ ಆ ವಿಚಾರ ನಮಗೆ ಗೊತ್ತಾಗುತ್ತದೆ.
ಹಾ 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 ಹಾ,
ಅಂತರಂಗ ಭವನದ ಅಗತ್ಯ ಉಂಟೇನೆ ಅಯೋಧ್ಯೆಗೆ?
ಹೌದಿಲ್ಲ ಬಿಡು.
ಹಾ
ಅಂತರಂಗ ಭವನದ ಬಾಗಿಲು ಯಾವಾಗಲೂ ತೆರ್ಕೊಂಡೇ ಇರ್ತಿತ್ತು, ಇವತ್ತು ನೋಡ್ತೇನೆ ಹಾಕ್ಕೊಂಡುಂಟು.
ಹಾ, ಹೌದು.
ಮುಚ್ಚಿ ಉಂಟಾ?
ಹಾ
ಬಹುಶಃ ಹೀಗೆ ಅಂತರಂಗ ಭವನ ಸ್ವಚ್ಛ ಮಾಡುವುದಕ್ಕೆ ಯಾರೋ ಒಳಗಡೆಯಲ್ಲಿ ಅಗಲಿ ಹಾಕಿ ಸ್ವಚ್ಛ ಮಾಡ್ತಾ ಇದ್ದಾರೋ ಏನು.
ಸ್ವಲ್ಪ ಸುಮ್ಮನೆ, ಒಳಗಡೆ ಗುಣುಗುಣು ಗುಸುಗುಸು ಗುಣುಗುಣು ಗುಸುಗುಸು ಅಂತ ಕೇಳ್ತು.
ಹಾ, ಹೌದಾ?
ಹಾ,
ಬಹುಶಃ ಹೆಂಗಸರಿರ್ಬೇಕು, ಗುಟ್ಟಾಗಿ ಏನೋ ಒಳಗಡೆಯಲ್ಲಿ ಮಾತನಾಡ್ತಾ ಇರ್ಬೇಕು.
ಸುಮ್ಮನೆ ಹೆಂಗಸರಿಗೆ ಗುಣುಗುಣು ಗುಸುಗುಸು ಮಾತನಾಡುವುದಕ್ಕೆ ಅಂತರಂಗ ಭವನ ಬೇಕೇನೆ?
ಆ
ಅವ್ರ ಸಭೆಯಲ್ಲಿ ಕೂತ್ರು ಗುಣುಗುಣು ಗುಸುಗುಸು ಅಂತ ಮಾತಾಡ್ತಾ ಇರ್ತಾರೆ,
ಮತ್ತೆ ಏ ಹಾಗೆಲ್ಲ ಹೇಳ್ಬೇಡ, ಯಾರಾದ್ರೂ ಕೇಳಿದ್ರೆ ಎದ್ದು ಬರ್ತಾರೆ, ಪ್ರಶ್ನಿಸ್ತಾರೆ, ನಿನ್ನ ಮುಖ ಮುನ್ನೂರು ಮಾಡ್ತಾರೆ.
ಹೊಡಿತಾರಂತಲ.
ಆ
ಅದೇನು ಹೊಸ್ತಲ್ಲ ಬಿಡಿ, ಕೆಲವು ಸಾರಿ ಬಿದ್ದಾಯ್ತು ನನಗೆ. ಅಯ್ಯೋ, 10 ಸಾರಿ ತಿಂದವನಿಗೆ 11ನೇ ಸಾರಿ ಹೆಚ್ಚೇನೆ.
ಆ ಮಟ್ಟಿಗೆ ನೀನು ಆಗ್ಬೋದು.
ಹಾ, ಹಾಗಾಗಿ ಗುಣುಗು ನಾನು ಏನಾಗಿರಬಹುದು?
ಹ್ಮ್ ಹ್ಮ್ ಹೆಂಗಸರ ಧ್ವನಿಯಾ?
ಗಂಡಸರು ಧ್ವನಿ.
ಗಂಡಸರ ಧ್ವನಿ ಮಂತರ.
ಹಾ ಹಾ
ನಿನಗೆ ಬೊಬ್ಬೆ ಹಾಕಿದ್ರೆ ಕೇಳುವುದಿಲ್ಲ, ಈ ಗುಸುಪಿಸು ಮಾತು ಕೇಳ್ತದ ನಿನಗೆ?
ಹಾ, ಅದು ಒಂದು ವಿಶೇಷ.
ಏನು?
ದೊಡ್ಡಕ್ಕೆ ಮಾತಾಡಿದ್ರೆ ಕೇಳುವುದೇ ಇಲ್ವೇ?
ಆ
ಈ ಗುಣ ಕುಸು ಕುಸು ಮಾತಾಡಿದ್ರೆ ಸರಿ ಕೇಳ್ತದೆ.
ಇದು ಯಾವ ದೋಷ ಅಂತ ನನಗೆ ಗೊತ್ತಾಗ್ಲಿಲ್ಲ ನೋಡು.
ನಾನು ವೈದ್ಯರಲ್ಲಿ ಕೇಳಿದೆ, ಅದು ಯಾವುದೋ ಒಂದು ಹೊಸ ಕಾಯಿಲೆ ಅಂತ.
ಹೌದಾ? ಓಹೋ, ಹಾ, ನಿನಗನುಕೂಲ ಉಂಟಲ್ಲ ಅದರಿಂದ?
ಅದಕ್ಕೆ ಮದ್ದಿಲ್ಲ ಹೇಳಿದರು, ತೊಂದರೆ ಇಲ್ಲ ಅಂತ. ನನಗನುಕೂಲ ಉಂಟೆ.
ಆ ಏನಂತೆ?
ನಾ ಕಿವಿ ಕೊಟ್ಟೆ ಗೋಡೆಗೆ.
ಆ ಏ ಮಾತಾಡುವುದನ್ನು ಕದ್ದು ಕೇಳ್ತಾರೇನೆ? ಅದು ತಪ್ಪಲ್ವಾ?
ನಾನು ಕದ್ದು ಕೇಳಿದ್ದಲ್ಲ, ನಾ ಹೊರಗಡೆಯೇ ಇದ್ದೆ, ಅವ್ರು ಕದ್ದು ಮಾತಾಡಿದ್ದು.
ಮತ್ತೆ ಅದೇಗೆ?
ಅವರು ಒಳಗಡೆ ಇಲ್ವೇನೆ? ನಾ ಹೊರಗಡೆ ಇದ್ದೆ, ಎಲ್ಲರಿಗೂ ಕಾಣುವ ಹಾಗೆ ಇದ್ದೆ.
ಓಹೋ, ಅವರು ಒಳಗಡೆ ಬಾಗಿಲು ಹಾಕಿ ಗುಟ್ಟಾಗಿ ಮಾತಾಡ್ತಾ ಇದ್ದಾರೆ, ಅದನ್ನು ನೀನು ಕೇಳಿದ್ದು.
ಬಾಗಿಲು ಹಾಕೊಂಡು ಆ ಗುಟ್ಟಲ್ಲಿ ಮಾತಾಡಿದ್ದು ಅವರು. ನಾನು ಕೇಳಿದ್ದು.
ಸರಿ, ಏನು, ಯಾರು,
ಆಗ ನೋಡುವಾಗ ಬೇರೆ ಯಾರು ಅಲ್ಲ, ಅಲ್ಲಿ ನಿನ್ನ ಗಂಡನೂ ಇದ್ದಪ್ಪ
ಯಾರೆಲ್ಲ ಇದ್ರು? ಏ
ಅಂತದ.
ಏಕವಚನದಲ್ಲಿ ಚಕ್ರವರ್ತಿಯನ್ನು ಸಂಬೋಧಿಸ್ತೀಯ ನೀನು? ಚಕ್ರವರ್ತಿಗಳು
ಅವ ಇದ್ದ ಒಬ್ಬನೇ ಅಲ್ವೇನೆ, ಹಾಗಾಗಿ ಯಾಕೆ ತಂದು ಕರೆದೆ. ಒಂದು 10-20 ಜನ ಇದ್ರೆ ಬಹು ಜನ ಕೊಡ್ತಿದ್ದೆ.
ಏ ಅವರಿಗೂ ನಿನಗೂ ಒಂದು ಸ್ಥಾನಮಾನ ಅಂತ ಇಲ್ವೇನೆ? ಚಕ್ರವರ್ತಿಗಳನ್ನು ಬಹುವಚನದಿಂದ ಗೌರವಿಸಬೇಕು. ನನ್ನ ಜೊತೆಗಿದ್ದು ನಿನ್ನ ತಲೆಗೆ ಅಷ್ಟು ಹೊಳಿಲಿಲ್ವಲ್ಲ.
ನಿನಗೆ ಗೌರವ ಇರಲಿ, ನನಗೇನು ಗೌರವ ಇಲ್ಲ.
ದಶರಥ ಚಕ್ರವರ್ತಿಗಳು ಅಂತ ಹೇಳು.
ಹಾ, ಅಲ್ಲ ಸರಿ ಬಿಡು, ನೀನು ಇಟ್ಕೊಂಡ್ರೆ ನಾ ಅಷ್ಟು ಗೌರವ ಅಷ್ಟು ಇಟ್ಕೊಂಡ್ರೆ ತಪ್ಪಲ್ಲ. ಯಾಕಂದ್ರೆ ಅವನಿಗೆ 3 ಜನ ಹೆಂಡತಿಯರಿದ್ರು, ನಿನಗೂ ಅವ ಒಬ್ಬನೇ ಗಂಡ ನೋಡು,
ಏ
ಅಲ್ವೇನ ಮತ್ತೆ?
ಕೊಟ್ಟು ನಡೆಸುವ ಯೋಗ್ಯತೆ ಇದ್ರೆ ಚಕ್ರವರ್ತಿ ಆದವ ಎಷ್ಟನ್ನು ಕಟ್ಟಿಕೊಳ್ಳಬಹುದು. ಅದನ್ನು ಕೇಳಿಲ್ವ ನೀನು?
ಅದು ಹಾಗೆ ಊರಿನ ಪದ್ಧತಿ.
ನಿನಗೆ ಬೇಡದಿದ್ದದೆಲ್ಲ ತಲೆಗೆ ಹೋಗ್ತದೆ, ಬೇಕಾದದ್ದು ಒಂದು ಹೋಗುದಿಲ್ಲ ನಿನಗೆ.
ಹಿಂಡಿ ಹುಲ್ಲು ಹಾಕುವುದಕ್ಕಾಗ್ತದೆ ಅಂದ್ರೆ ಎಷ್ಟು ಆಕಳು ಸಾಕ್ಬೋದಂತೆ.
ಹಾ, ಆ ಯೋಗ್ಯತೆ ನನ್ನವರಿಗುಂಟೆ.
ಹಾ ಹಾ, ಹೊಟ್ಟೆ ಹೊರೆಯುವ ಯೋಗ್ಯತೆ ಇದ್ರೆ ಎಷ್ಟು ಹೆಂಡ್ರು ಕಟ್ಕೊಳ್ಬಹುದು ಅಂತೆ.
ಮದುವೆಯಾದ ನನಗೆ ಸಮಸ್ಯೆ ಇಲ್ಲ, ನಿನಗೆ ಯಾಕೆ ಚಿಂತೆ?
ಸ್ವಲ್ಪ ಸುಮ್ಮನೆ ಅಷ್ಟೆಲ್ಲ ತೃಪ್ತಿ ಪಡಬೇಡ.
ಏನು? ಹ್ಮ್
ಇಂಥದ್ದೆಲ್ಲ ಮದುವೆ ಆಗೋದ್ರೆ ನಾನು ಎಷ್ಟೋ ಬಾರಿ ಎಷ್ಟೋ ಮದುವೆ ಆಗ್ತಿದ್ದೆ.
ಏ ಅದೇಗೆ?
ಅದೇಗೆ
ಅಲ್ಲದೆ ನಿನ್ನ ಪ್ರಾಯಕ್ಕೂ ಅವನ ಪ್ರಾಯಕ್ಕೂ ಎಷ್ಟು ವ್ಯತ್ಯಾಸ ನೋಡು. ನನಗೆ ಅಂಥದ್ದೆಲ್ಲ ಸಂಬಂಧ ಎಷ್ಟು ಬಂದಿತ್ತು, ನಾನೇ ಬೇಡ ಅಂತ.
ಮಂತರ ನೋಡು, ಮಾತಾಡ್ಬೇಡ ನೀನು, ಮಾತಾಡ್ಬೇಡ ನೀನು. ದವಡೆ ಹಲ್ಲದ್ರಸೇನು
ದವಡೆ ಅಲ್ಲಲ್ಲ, ಮುಂದಿನ ಎಳ್ಳಲ್ಲಿ ಹೋದ್ರು ಸೋದಾರ ಒಳ್ಳೇದಾಗ್ತದೆ.
ನಿನಗೆ ಸಮಸ್ಯೆ ಏನು ಬಹುಶಃ?
ನೋಡು, ಕೊನೆಗೆ ಅವ ನಿನ್ಗೆ ಆಯ್ತು, ನಿನ್ನ ಪತಿ ದೇವರೇ ಇದ್ರು,
ಆ ಚಕ್ರವರ್ತಿಗಳು, ಹ್ಮ್ ಹ್ಮ್ ಗಂಡನವರು, ಚಕ್ರವರ್ತಿಗಳು, ಏ
ನಿನ್ನ ಗಂಡನವರು ಇದ್ರು, ಸರಿಯಾ? ಹಾಂ, ನಿನ್ನ ಗಂಡಂದಿರು ಇದ್ರು. ಬಹುವಚನ ಹೇಳ್ತಿಯಲ್ಲ,
ಗಂಡಂದಿರೋ, ಗಂಡನವರು ಗೌರವ ಸೂಚಕ ಅದು.
ಆಯ್ತು ಬಿಡು. ಅವರಿದ್ರು, ಇಲ್ಲ ಅವರೇ ಇದ್ರೆ ಅವರಿದ್ರು.
ಅವರಿದ್ರು. ಮತ್ತೆ ಅವತ್ತು ಹ್ಮ್ ಹ್ಮ್
ಕೊನೆಗೆ ಅವ್ರ ಜೊತೆಗೆ ಅವ ಇದ್ದ ಅನಿಷ್ಟ,
ಏ
ಅವನೇ ಗುರು ಅನಿಷ್ಟ.
ಏ ಈ ಅಯೋಧ್ಯೆಯಲ್ಲಿ ನಿನ್ನಷ್ಟ ಅನಿಷ್ಟ ಮತ್ತಾರಿದ್ದಾರೆ?
ನೀನು ಹಾಗೆ ಹೇಳೋದಲ್ಲ, ಸುಮ್ಮನಿರೆ.
ಹಾ,
ಆ ಅನಿಷ್ಟನೇ ಗುರು, ಹಾ ವಸಿಷ್ಠ.
ವಸಿಷ್ಠರು. ಹಾ,
ಕೊನೆಗೆ ಒಬ್ಬ ಇದ್ದಾರೆ ನೋಡು, ಸುಮ್ಮನೆ ಮಾತಾಡುವವ ಮಂತ್ರಿ.
ನೀನಿರುವಾಗ ಮತ್ತೆ ಸುಮ್ಮನೆ ಮಾತಾಡ್ಲಿಕ್ಕೆ ಮತ್ತಾರು ಬೇಕೆ?
ಸುಮ್ಮನೆ ನೀ ಎಲ್ಲದಕ್ಕೂ ನನಗೆ ತಾಗಿಸಿ
ಏನಾದ್ರೂ ಮಣ ಮಠ ಮಣ ಮಠ ಮಣ ಮಠ ಅಂತ ಹೇಳಿ ಒದರ್ತಾ ಇರ್ತೀನಿ ನೀನು.
ತಾಗಿಸಿ ಮಾತಾಡೋದು ನಾನೇನು? ಅವನೇ ಸುಮ್ಮನೆ ಮಾತಾಡುವ ಆ ಮಂತ್ರಿ.
ಮಂತ್ರಿ ಸುಮಂತ್ರ.
ಹಾ, ನಿನಗೆ ಇಷ್ಟು ದಿವಸ ಆದರೂ ಮಂತ್ರಿಗಳು ಅಂದ್ರೆ ಏನು ಅಂತಲೇ ಗೊತ್ತಾಗಲಿಲ್ಲ.
ಹಾ,
ಸುಮ್ಮನೆ ಮಾತಾಡೋರಿಗೆ ಮಂತ್ರಿಗಳು ಅಂತ ಹೇಳೋದು
ಏ
ನಿಮ್ಗೆ ಗೊತ್ತೇ ಆಗೋದಿಲ್ಲ.
ನೀನು ಯಾವ ನಾಡಿದ್ದು ಹೋಲಿಸಿ ಹೇಳುದು?
ಇವತ್ತು ಒಂದು ಹೇಳ್ತಾರೆ, ನಾಳೆ ನಾನು ಹೇಳಲೇ ಇಲ್ಲ ಹೇಳ್ತಾರೆ.
ಮತ್ತೆ ಹೇಳಿದ್ದು ನಿನಗೆ ತಿರುಗಾಟ ಮಾಡಿ ಕೊಟ್ಟದ್ದೇ ಹೆಚ್ಚಾಯ್ತು. ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಮಂತ್ರಿಗಳದ್ದೆಲ್ಲ ಬಂದು ಹೇಳಬೇಡ.
ಹಾ,
ನಮ್ಮವರು ಆಡುವುದಿಲ್ಲ, ಆಡ್ತಾರೆ ಅಂತಂದ್ರೆ ಅದನ್ನು ಮಾಡಿ ಪೂರೈಸ್ತಾರೆ.
ಅಲ್ವಾ?
ಆಡದೆ ಮಾಡುವವ ರೂಢಿಯೊಳುತ್ತಮ.
ತಗೊಂಡು
ಅದು ನಮ್ಮ ಮಂತ್ರಿಗಳು.
ಆಡದೆ ಮಾಡದಿರುವವನು ಮಧ್ಯಮ. ಹಾಗಾಗಿ ನೀವು ಆಡೋದಿಲ್ಲ, ಮಾಡೋದೂ ಇಲ್ಲ.
ನಿನ್ನಂತ ಆಡದೆ ಆಡಿಯೂ ಮಾಡದಿರುವವನು ನಿನ್ನಂತ ಕುತಂತ್ರಿಗಳು. ಹಾ,
ಕೊನೆಗೆ ಅವ್ರು ಮಾತಾಡೋ ವಿಷಯ ಏನು ಅಂತ ಗೊತ್ತಾಗಿ ಹೋಯ್ತು.
ಕೇಳಿದ್ಯಾ?
ಕೊನೆಯವರೆಗೆ ಕೇಳಿದೆ, ಇದು ಸರಿಯೇ ಹೇಳು, ಈ ನಿನ್ನ ಗಂಡ ನನಗದೇ ಬರುವುದೇ.
ಕೇಳಿದ್ಯಾ? ಯಾವುದು?
ಯಾರೋ ಯಾವಾಗಲೂ ಹೆಂಡತಿ ಆದವಳು ಗಂಡನಿಗೆ ಬಹುವಚನ ಕೊಟ್ಟು ಮಾತಾಡಬೇಕು.
ಚಕ್ರವರ್ತಿಗಳು. ಹೌದು,
ನನಗೇನು ಗಂಡನ ಅದೇನಲ್ಲ ನೋಡು.
ಅದಲ್ಲ ಬಿಡು.
ಹಾಗಾಗ
ಚಕ್ರವರ್ತಿಗಳು ಎನ್ನುವ ಗೌರವ ನಿನಗಿಲ್ವಾ?
ಅವನು ನನಗಂತ ಚಕ್ರವರ್ತಿಯ, ನಾನು ನಿನ್ನ ಅಪ್ಪ ನನಗೆ ರಾಜ, ಇವ ಇಲ್ಲೇ ಚಕ್ರವರ್ತಿ.
ಅಪ್ಪ ನಿನಗೆ ರಾಜ ಆದದ್ದು ಯಾವಾಗ?
ಯಾವಾಗ ಇರುವಾಗ ಇಲ್ಲ, ನಾನು
ಕೇಕೆ ನಾಡಿನಲ್ಲಿರುವಾಗ. ಈಗ ನೀನಿರುವುದು ಎಲ್ಲಿ? ಅಯೋಧ್ಯೆಯಲ್ಲಿ ಯಾರ ಆಳ್ವಿಕೆಗೆ ಒಳಪಟ್ಟವಳು ನೀನು?
ಸುಮ್ಮನೆ
ಯಾರ ಉತ್ಪನ್ನವನ್ನು ತಿನ್ನುವವಳು ನೀನು?
ಸುಮ್ಮನೆ
ಚಕ್ರವರ್ತಿಗಳ ಉತ್ಪನ್ನವನ್ನು ತಿನ್ನುವವಳೆ
ಎಂತ ಮಾತಾಡೋದೇ ನೀನು?
ಏನು?
ನಿನಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ಈಗ ನೋಡು, ಇಲ್ಲಿ ನಿಮ್ಮ ಮನೆಯಲ್ಲಿ ನೀನಿದ್ದೀಯ, ಈಗ ನಿನಗೆ ದಶರಥ ನಿನ್ನ ಗಂಡ, ನಾಳೆ ಬೇರೆ ಊರಿಗೆ ಹೋದೆ ಬೇರೆಯವ್ರ ಗಂಡ ಆಗ್ತಾರ?
ಹೌದು ಹೌದು. ಇಲ್ಲ, ಗಂಡ ಆ ಸಂಬಂಧ ಅಲ್ಲ, ಅಧಿಕಾರಕ್ಕೊಂದು ಗೌರವ ಇಲ್ವಾ?
ಅವನೇ ಗಂಡ. ಹಾ, ನಾನು ಎಲ್ಲಿ ಹೋಗ್ಲಿ ಎಲ್ಲಿ ಬರಲಿ, ನೀನು ಅಪ್ಪನೇ ನನಗೆ ರಾಜ ನೋಡು. ಬಿಡು, ಇರಲಿ. ಕೊನೆಗೆ ವಿಷಯ ಕೇಳುವಾಗ ಮತ್ತೆಂಥದ್ದು ಅಲ್ಲ, ನಿನ್ನ ಇದ್ದಾನಲ್ಲೇ ಕೌಸಲ್ಯ ಹೆತ್ತ ಮಗ,
ಹಾ, ನನ್ನ ಮಗ ರಾಮ.
ನಿನ್ನ ಮಗ ಅಲ್ವೇ?
ಏ,
ನಿನ್ನ ಮಗ ಭರತ, ನಿನಗೆಲ್ಲವೂ ಮರ್ತೋಗ್ತದೆ.
ನನ್ನ ಮಗ ರಾಮ.
ನಾನು ಯಾವ ಮಗನನ್ನು ಹಡೆದಿದ್ದೇನೆ ಅನ್ನೋದೇ ಗೊತ್ತಾಗುತ್ತೆ.
ನಾನು ಹಡೆಯುವ ಮೊದಲೇ ತಾಯ್ತನದ ಸೌಭಾಗ್ಯವನ್ನು ಒದಗಿಸಿಕೊಟ್ಟವ ಮಗ ಶ್ರೀರಾಮ. ಹಾಗಾಗಿ ಅವ ನನ್ನ ಮಗ ರಾಮ.
ಅವನಿಗೆ ನಾಳೆ ಈ ಅಯೋಧ್ಯೆಯ ಪಟ್ಟವನ್ನು ದಶರಥ ಕೊಡ್ತಾನಂತೆ. ಇದು ಸರಿ ಹೇಳು, ಪಟ್ಟ ಕೊಡ್ತಾನಂತೆ.
ಮಂತರೆ ಏನ್ ಹೇಳಿದ್ದು?